ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು Shashikumar, B S C biotechnology. ತುಂಬ ಜನ ಕಾಲ್ ಮಾಡಿ ನನಗೆ, ಸರ್ ನಿಮ್ಮಲ್ಲಿ ನಿಂಬೆ ಗಿಡ ಯಾವ್ದು ಸಿಗುತ್ತೆ, ಮತ್ತು ಯಾವ ರೀತಿ ಬಿಡುತ್ತೆ, ಎಷ್ಟು ದಿನಕ್ಕೆ ಬಿಡುತ್ತೆ ಅಂತ ತುಂಬ ಮಾಹಿತಿ ಕೇಳ್ತಿದ್ದೀರಾ. ಈ ನಡುವೆ ತುಂಬ ನಿಂಬೆ ಗಿಡದ ಬಗ್ಗೆ ತುಂಬ ಎಂಕ್ವೈರಿ ಆಗಿದ್ದ ಕಾರಣ ನಾನು ನಿಂಬೆ ಗಿಡದ ಬಗ್ಗೆ ಒಂದು ನಮ್ಮ ನರ್ಸರಿನಲ್ಲಿ ಸ್ಟಾಕ್ ಇರ್ತಕ್ಕಂತಹ ನಿಂಬೆ ಗಿಡದ ಮೇಲೆ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ, ಸರಿನಾ? ಈಗ ನೀವೇನು ನೋಡ್ತಿದ್ದೀರಾ, ಇದು ಬಂದು ಕಾಗ್ಜಿ ಲೆಮೆನ್ನು, ಸರಿನಾ? ಸರ್ವಋತು ನಿಂಬೆ ಅಂತ ಕನ್ನಡದಲ್ಲಿ ಕರೀತಾರೆ, ಆಲ್ ಸೀಸನ್ ಲೆಮನ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಬಾರಾಮಾಸಿ ಅಂತ ಹಿಂದಿನಲ್ಲಿ ಕರೀತಾರೆ, ಸರಿನಾ? ಸೊ ಇದು ಆಲ್ ಸೀಸನ್ ಲೆಮೆನ್ನು, ಸರಿನಾ? ಸರ್ವಋತು ನಿಂಬೆ ಅಂತಾರೆ. ಸೊ ಇದು ಬಂದು ನಮ್ಮ ಹತ್ರ ಒಂದು ಒಂದೂವರೆ ಅಡಿದು ಫ್ರೆಶ್ ಗಿಡ ಇದೆ, ಸರಿನಾ? ನಿಮಗೆ ಒಂದು ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ ರೈತ ಮಿತ್ರರೇ. ನಾವು ಯಾಕೆ ತುಂಬ ಚಿಕ್ಕ ಗಿಡಗಳನ್ನೇ ತರ್ತೀವಿ ಅಂದರೆ, ಚಿಕ್ಕ ಗಿಡದಲ್ಲಿ ಫ್ರೆಶ್ ರೂಟ್ಸು, ವೈಟ್ ರೂಟ್ಸು ತುಂಬ ಯಥೇಚ್ಛವಾಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ನರ್ಸ ಬೇರೆ ಬೇರೆ ನರ್ಸರಿಗಳಲ್ಲಿ ತುಂಬ ತುಂಬ ದೊಡ್ಡ ಬ್ಯಾಗ್ ಹಾಕಿ ತುಂಬ ದಿವಸ ಇಟ್ಟು ಒಂದೇ ಬ್ಯಾಗಲ್ಲಿ ವರ್ಷಗಟ್ಟಲೆ ಇಟ್ಟು ನಿಮಗೆ ನೋಡೋಕ್ಕೆ ದೊಡ್ಡದಾಗಿ ಕಾಣೋ ರೀತಿ ಮಾಡಿಕೊಡ್ಬೋದು. ಬಟ್ ಆ ದೊಡ್ಡ ಗಿಡಗಳು ನಿಮಗೆ ಫೀಲ್ಡಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದಿಲ್ಲ. ಅದಕ್ಕೆ ಉದಾಹರಣೆ ನಾನೇ ನಾನೇ ದೊಡ್ಡ ಗಿಡ ತಂದು ಹಾಕಿ ಇವತ್ತು ಕೂಡ ಅದ್ರಲ್ಲಿ ಕಾಯಿ ತೆಗಿಯೋಕ್ಕಾಗ್ತಿಲ್ಲ, ಸರಿನಾ? ಯಾಕೆಂದರೆ ಒಳಗಡೆ ಬೇರುಗಳು ಅಲ್ಲಲ್ಲೇ ಟ್ವಿಸ್ಟ್ ಆಗಿರ್ತವೆ, ರೂಟ್ ಕಾಯಿಲಿಂಗ್ ಅಂತಾರಲ್ಲ, ಆ ಥರ ಆಗಿರುತ್ತೆ, ಸರಿನಾ? ಸೊ ಆದರೆ ನಾವು ಕೊಡೋ ಗಿಡ, ನಾನು ತರಿಸೋ ಗಿಡ ಯಾವ ರೀತಿ ಇರುತ್ತೆ ಅಂದರೆ ಫ್ರೆಶ್ ಗೂಟಿ ಗಿಡ, ಅರ್ಥ ಮಾಡ್ಕೊಳ್ಳಿ. ಇದು ಏರ್ ಲೇಯರಿಂಗ್ ಗಿಡ, ಸರಿನಾ? ಕಸಿ ಗಿಡ ಮಾಡೋಕೆ ಕಸಿ ಗಿಡ ಮಾಡ್ಬೋದು, ಬಟ್ ಕಸಿ ಗಿಡ ಯಾರು ಪ್ರಿಫರೆನ್ಸ್ ಮಾಡಲ್ಲ. ನಿಂಬೆ ಗಿಡದಲ್ಲಿ ಗೂಟಿ ಗಿಡ ನಂಬರ್ ಒನ್ ಗಿಡ. ನೀವು ಎಲ್ಲಾದರೂ ವಿಚಾರಿಸಿ, ಹೇಗಾದ್ರೂ ವಿಚಾರಿಸಿ, ಗೂಟಿ ಗಿಡ ತುಂಬ ಒಳ್ಳೆಯದು, ಸರಿನಾ? ನೋಡಿ, ನಮ್ಮಲ್ಲಿ ತುಂಬ ನಿಂಬೆ ಗಿಡ ಇದು ಇದು ಬಂದು ಒಂದು ಬ್ಯಾಚ್ ಒಂದು ಸಾವಿರ ಗಿಡ ಇಲ್ಲಿ ಇಟ್ಟಿದ್ದೀವಿ. ಇನ್ನೊಂದು ಜಾಗದಲ್ಲಿ ತೋರಿಸ್ತೀನಿ, ಅಲ್ಲಿ ಕೂಡ ಇನ್ನೂ ಒಂದು ಸಾವಿರ ಗಿಡ ಇದೆ. ಟೋಟಲ್ ಎರಡು ಎರಡೂವರೆ ಸಾವಿರ ಆಲ್ ಸೀಸನ್ ಲೆಮನ್ ಇದೇನಿದೆ, ಕಾಗ್ಜಿ ಲೆಮನ್ ನಮ್ಮ ಹತ್ರ ಇದೆ, ಸರಿನಾ? ಈ ಕಾಗ್ಜಿ ಲೆಮನ್ನು ವಿಶೇಷತೆ ಏನು ಅಂದರೆ, ಒಂದು ಗಿಡ ಮುಂದೆ ಇಟ್ಕೊಂಡು ತೋರಿಸ್ತೀನಿ ನೋಡಿ. ಎಷ್ಟು ಚಿಕ್ಕ ಗಿಡಕ್ಕೆ ನಿಂಬೆಕಾಯಿ ಬಿಟ್ಟಿದೆ, ದಯವಿಟ್ಟು ನೋಡಿ, ಸರಿನಾ? ತುಂಬ ಜನ ಫೋನ್ ಮಾಡಿ ಏನು ಮಾಡ್ತಾರೆ, ಸರ್ ಅದು ಕಾಯಿ ಬಿಡುತ್ತಾ ಗ್ಯಾರಂಟಿನಾ ಅಂತ ಕೇಳ್ತಾರೆ. ಗ್ಯಾರಂಟಿ ನಾವು ಕೊಡೋದಲ್ಲ, ನೀವು ಬಂದು ಡೈರೆಕ್ಟಾಗಿ ನೋಡಬಹುದು, ಸರಿನಾ ಸ್ನೇಹಿತರೆ? ನೋಡಿ, ಕಾಗ್ಜಿ ಲೆಮನ್ನು ಇಷ್ಟು ಚಿಕ್ಕ ಗಿಡಕ್ಕೆ ಒಂದು ಒಂದೂವರೆ ಅಡಿ ಇದೆ. ಸ್ಟೆಮ್ ನೋಡಿ ಎಷ್ಟು ದಪ್ಪ ಇದೆ, ಸರಿನಾ? ಸ್ಟೆಮ್ ತುಂಬ ದಪ್ಪ ಇದೆ. ಸೊ ಸ್ಟೆಮ್ ಗಟ್ಟಿ ಇರುತ್ತೆ, ಗಿಡ ಗಟ್ಟಿ ಇರುತ್ತೆ. ನಾವು ಕೊಡೋದು ಗಿಡ ಶಾರ್ಟ್ ಇರುತ್ತೆ, ಬಟ್ ಗಟ್ಟಿ ಇರುತ್ತೆ. ನೀವು ಫೀಲ್ಡಲ್ಲಿ ಹಾಕಿದಾಗ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿರುತ್ತೆ. ನೀವು ಲ್ಯಾಂಡಲ್ಲಿ ನಾಟಿ ಮಾಡಿದ ನಂತರ ಬೇಗ ಬೇರು ಬಿಡೋದಾಗಿರ್ಬೋದು, ಬೇಗ ದೊಡ್ಡದಾಗಿ ದೊಡ್ಡದಾಗೋದಾಗಿರ್ಬೋದು, ಈ ಥರ ಆಗುತ್ತೆ, ಸರಿನಾ? ನೀವು ನೋಡಿ ಎಷ್ಟು ಎಕ್ಸಲೆಂಟ್ ಆಗಿದೆ, ಕ್ವಾಲಿಟಿ ಚೆನ್ನಾಗಿರೋದಕ್ಕೆ ಅಲ್ವಾ ಇಷ್ಟು ಚಿಕ್ಕ ಗಿಡಕ್ಕೆ ಇಷ್ಟು ದಪ್ಪ ನಿಂಬೆಕಾಯಿ ಬಿಟ್ಟಿರೋದು, ಸರಿನಾ? ಇದು ಇನ್ನೂ ದಪ್ಪ ಆಗುತ್ತೆ. ಸೊ ಇದು ಇನ್ನೂ ಮೊನ್ನೆ ಈಗ ಒಂದು ಹದಿನೈದು ದಿವಸದಲ್ಲಿ ಹೂವು ಆಗಿತ್ತು, ಪಿಂದೆ ಆಗಿ ತುಂಬ ಗಿಡದಲ್ಲಿ ತುಂಬ ಕಾಯಿದಾವೆ, ಸರಿನಾ? ನೀವು ನೋಡ್ಬೋದು, ನಾನು ತೋರಿಸ್ತೀನಿ ಬೇಕಾದರೆ. ಎಲ್ಲ ಗಿಡದಲ್ಲೂ ಹೂವು ಪಿಂದೆ, ಸರಿನಾ? ನೋಡಿ ಎಷ್ಟು ಪುಟ್ಟದಾಗಿದೆ, ಸರಿನಾ? ಪ್ರತಿಯೊಂದು ಗಿಡದಲ್ಲೂ ಹೂವು ಪಿಂದೆ, ಇನ್ನೂ ಬರೋ ಚಿ ಹೊಸ ಚಿಗುರು ಪ್ರತಿಯೊಂದು ಇದೆ, ಸರಿನಾ?
ಸೊ ನೀವು ನೋಡ್ಬೋದು ಎಷ್ಟು ಗಿಡಗಳಿದೆ, ಎಷ್ಟು ಅವೈಲೇಬಲ್ ಇದೆ, ಎಷ್ಟು ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ ಅಂತ, ಸರಿನಾ? ಚಿಕ್ಕ ಗಿಡ ಅನ್ನೋದು ಬಿಟ್ಟರೆ ಬಟ್ ಒಳ್ಳೆ ಗಿಡ, ಸರಿನಾ? ಚಿಕ್ಕ ಗಿಡ ಅಂತ ದಯವಿಟ್ಟು ಅಂದ್ಕೊಳಕ್ಕೆ ಹೋಗಬೇಡಿ. ಚಿಕ್ಕ ಗಿಡ ಅಂತ ಅನ್ಸಿದ್ರು ಸಹಿತ ಬಟ್ ಒಳ್ಳೆ ಗಿಡ, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಗಿಡ. ನಿಮಗೆ ಚಿಕ್ಕ ಗಿಡ ದೊಡ್ಡ ಗಿಡ ಮ್ಯಾಟ್ರ್ ಆಗಲ್ಲ. ಭೂಮಿಗೆ ಹಾಕಿದ ನಂತರ ಯಾವುದು ಹೆಚ್ಚಾಗಿ ನಿಮಗೆ ಫಲಿತಾಂಶ ಕೊಡುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಕಾಗಜಿ ಲೆಮೆನು. ನಿಮ್ಗೆ ಬಂದರೆ ಇದೇ ಗಿಡಗಳು ನಿಮಗೆ ಸಿಗ್ತವೆ. ಸೊ ಇದೇ ಗಿಡಗಳು ಬೇಕು ಅಂದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ವಲ್ಪ ಒಂದೆರಡು ಮೂರು ಪಾಯಿಂಟ್ಸ್ ವಿಶೇಷತೆ ಹೇಳ್ತೀನಿ ಕಾಗಜಿ ಲೆಮೆನ್ದು. ಕಾಗಜಿ ಲೆಮೆನ್ನು ಸರ್ವ ಋತು ಅಂತ ಯಾಕೆ ಕರೀತಾರೆ ಅಂದರೆ ಇದು ಎಲ್ಲ ಸೀಸನಲ್ಲೂ ಹೂವಾಗುತ್ತೆ, ಸರಿನಾ? ನಾಟಿ ನಿಂಬೆ ಮಾರ್ಕೆಟ್ ನಿಮಗೆ ವರ್ಷದಲ್ಲಿ ಒಂದರಿಂದ ಎರಡು ಬಾರಿ ಹೂವಾಗುತ್ತೆ, ಸರಿನಾ? ಇದು ಅನ್ಸೀಸನಲ್ಲಿ ಸಿಗೋದ್ರಿಂದ ನಿಮಗೆ ಅನ್ಸೀಸನಲ್ಲಿ ಸಿಗೋದ್ರಿಂದ ನಿಮಗೆ ಇದು ದ ಅನ್ಸೀಸನಲ್ಲಿ ಸಿಗೋದ್ರಿಂದ ನಿಮಗೆ ಇದು ತುಂಬ ಒಳ್ಳೆ ರೇಟ್ಗೆ ಹೋಗುತ್ತೆ, ಸರಿನಾ? ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಹಸು ಕಟ್ಟಿದಾರಲ್ಲ, ಅಲ್ಲಿ ಸ್ವಲ್ಪ ಮಾತು ಜಾಸ್ತಿ ಆಗ್ತಿದೆ, ಸರಿನಾ? ಸೊ ಇದು ಆಲ್ ಸೀಸನಲ್ಲಿ ಬರೋದ್ರಿಂದ, ಅನ್ಸೀಸನಲ್ಲಿ ಬರೋದ್ರಿಂದ ಸೈಜು ಮೀಡಿಯಮ್ ಸೈಜ್ ಬರುತ್ತೆ. ನಿಮಗೆ ಮಾರ್ಕೆಟ್ಗೆ ತುಂಬ ಸೂಕ್ತವಾಗಿರ್ತಕ್ಕಂತಹ ಸೂಕ್ತವಾಗಿರ್ತಕ್ಕಂತಹ ಸೈಜ್ ಬರುತ್ತೆ ಇದು. ಕೆಲವೊಂದು ಇದ್ರದ್ದು ಪಾಯಿಂಟ್ಸ್ ಹೇಳ್ತಾ ಇದ್ನಲ್ಲ, ಸೊ ಮಾರ್ಕೆಟ್ಗೆ ಸೂಕ್ತವಾಗಿರುತ್ತೆ, ಎಲ್ಲ ಸೀಸನಲ್ಲೂ ಬಿಡುತ್ತೆ. ಅನ್ಸೀಸನಲ್ಲಿ ಬಿಡೋದ್ರಿಂದ ಒಳ್ಳೆ ರೇಟ್ ಸಿಗುತ್ತೆ, ಮತ್ತು ಜಾಸ್ತಿ ಕಾಯಿ ಬಿಡುತ್ತೆ. ತುಂಬ ನೀವು ಟಿಪ್ ಕಟ್ ಮಾಡ್ತಾಯಿದ್ರೆ ಒಳ್ಳೆ ಫ್ಲವರಿಂಗ್ ಆಗ್ತಿರುತ್ತೆ, ಚೆನ್ನಾಗಿ ಜಾಸ್ತಿ ಕಾಯಿಗಳು ಬಿಡುತ್ತೆ. ಅದಾದಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಹೇಳ್ದಂಗೆ ಶೇಪು ಸೈಜು ಎಕ್ಸಾಕ್ಟ್ಲಿ ನಮಗೆ ಮಾರ್ಕೆಟಲ್ಲಿ ಏನು ಕೇಳ್ತಾರೆ ಅದೇ ಸೈಜೇ ಬರುತ್ತೆ. ಶೇಪು ಅಷ್ಟೇ ನೀಟಾಗಿ ನಿಂಬೆಹಣ್ಣು ಏನು ಸೈಜ್ ಬರಬೇಕು, ಏನು ಶೇಪ್ ಬರಬೇಕು, ಒಂದು ಮೀಡಿಯಮ್ ರೌಂಡ್ಗಿನ ಒಂಚೂರು ಮೇಲೆ ಆಕಾರದಲ್ಲಿ ಬರುತ್ತೆ, ಸರಿನಾ? ಸೊ ಈ ಸೀಡ್ಲೆಸ್ ನಿಂಬೆ ಅಂತಾರಲ್ಲ, ಸೊ ಸೀಡ್ಲೆಸ್ ನಿಂಬೆಗೆ ದಯವಿಟ್ಟು ಮೊರೆ ಹೋಗಬೇಡಿ ರೈತ ಮಿತ್ರರೇ. ಸೀಡ್ಲೆಸ್ ನಿಂಬೆ ನನ್ನ ಹತ್ರನೇ ಇದೆ, ಆಲ್ರೆಡಿ ನನ್ನ ಹತ್ರನೂ ಕಾಯಿ ಬಿಟ್ಟಿದೆ, ಅದನ್ನು ತೋರಿಸ್ತೀನಿ. ಸೀಡ್ಲೆಸ್ ಲಿಂಬೆ ಅಷ್ಟು ಚೆನ್ನಾಗಿರೋದಿಲ್ಲ ಕಂಪೇರ್ ಮಾಡಿದ್ರೆ ಈ ಕಾಗಜಿ ಲಿಂಬೆ ಮತ್ತು ತೈವಾನ್ ನಿಂಬೆ ಮತ್ತು ಮಾರ್ಕೆಟ್ದು ನಿಂಬೆ ಬರುತ್ತಲ್ಲ, ಮಾರ್ಕೆಟ್ ನಿಂಬೆ, ಬಾಲಾಜಿ ನಿಂಬೆ. ಸೊ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸೀಡ್ಲೆಸ್ ಲಿಂಬೆ ನಿಂಬೆಗೆ ನಿಮಗೆ ಜಾಸ್ತಿ ಸಿಗೋದಿಲ್ಲ ರೇಟ್ ಕೂಡ. ನೋಡೋಕ್ಕೂ ಶೇಪ್ ಅಷ್ಟು ಚೆನ್ನಾಗಿಲ್ಲ, ಹುಳಿನೂ ಅಷ್ಟು ಚೆನ್ನಾಗಿರೋದಿಲ್ಲ, ರಸ ಜಾಸ್ತಿ ಇರುತ್ತೆ ಅನ್ನೋದು ಬಿಟ್ಟರೆ ಸೀಡ್ಸ್ ಇರೋದಿಲ್ಲ ಅನ್ನೋದು ಬಿಟ್ಟರೆ ಅದು ನಿಂಬೆಗೆ ಇರಬೇಕಾಗಿರ್ತಕ್ಕಂಥ ಒಳ್ಳೆ ಗುಣಮಟ್ಟ ಅಂತಕ್ಕಂಥದ್ದು ಜಾಸ್ತಿ ಇಲ್ಲ. ಸೊ ದಯವಿಟ್ಟು ಯಾರೇ ಹಾಕೊಳೋದಿದ್ರೆ ಕಾಗಜಿ ಲೆಮನ್ ಹಾಕ್ಕೊಳ್ಳಿ, ಭಾಳ ಒಳ್ಳೆಯದು. ಸರ್ವಋತು ನಿಂಬೆ, ಆಲ್ ಸೀಸನ್ ಇರುತ್ತೆ, ಜೊತೆಗೆ ಒಳ್ಳೆ ನಿಮಗೆ ಲಾಭದಾಯಕ ತಂದು ಕೊಡುತ್ತೆ, ಸರಿನಾ? ಈ ರೀತಿ ಗಿಡಗಳು, ಕ್ವಾಲಿಟಿ ಗಿಡಗಳು ಬೇಕಾದಲ್ಲಿ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಅನ್ಲಿಮಿಟೆಡಾಗಿ ನಿಮ್ಗೆ ಎಷ್ಟು ಸಾವಿರ ಗಿಡ ಬೇಕಾದ್ರೂ ನಾವು ಕೊಡ್ತೀವಿ, ಸರಿನಾ? ಸೊ ಒಳ್ಳೆ ಕ್ವಾಲಿಟಿ ಗಿಡಗಳು, ಯಾವುದೇ ರೋಗ ಆಗಲಿ ರುಜಿನ ಆಗಲಿ ಇಲ್ಲ. ಇದು ಕಾಮನ್ನು, ನೀವು ಏನು ನೋಡ್ತೀರಾ ಪ್ಯಾಚಸ್ ಥರ ಅದೆಲ್ಲ ಕಾಮನ್ ಅದು ಸೀಬೆನಲ್ಲಿ, ಅಲ್ಲ ಸಾರಿ ನಿಂಬೆನಲ್ಲಿ. ಅದು ಬಿಟ್ಟರೆ ಬೇರೆ ಯಾವುದು ವೈಟ್ ರೂಟ್ಸ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ಆಲ್ರೆಡಿ ಕಾಯಿಗಳು ಕೂಡ ಪಿಂದೆಗಳು ಕೂಡ ಬಿಟ್ಟಿರುತ್ತೆ. ಇದು ನಿಮಗೆ ನಾಟಿ ಮಾಡಿದ್ಮೇಲೆ ಗ್ಯಾರಂಟಿಯಾಗಿ ಆರರಿಂದ ಏಳು ತಿಂಗಳಿಗೇ ಕಾಯಿಗಳು ಬಿಟ್ಟು ಫಸಲು ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಇಷ್ಟು ಚಿಕ್ಕ ಗಿಡಕ್ಕೇ ಇಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ ಅಂದರೆ ನೀವೇ ಯೋಚನೆ ಮಾಡಿ ಇನ್ನೆಷ್ಟು ಚೆನ್ನಾಗಿ ಇದು ಫೀಲ್ಡ್ಗೆ ಭೂಮಿಗೆ ಹಾಕಿ ಗೊಬ್ಬರ ಎಲ್ಲ ಚೆನ್ನಾಗಿ ಕೊಟ್ಟರೆ ಇಷ್ಟು ಚಿಕ್ಕ ಪ್ಯಾಕೆಟ್ನಲ್ಲಿ ಕಾಯಿ ಬಿಡ್ತಿದೆ ಅಂದರೆ, ಎಷ್ಟು ಚಿಕ್ಕದಾಗಿದೆ, ರೂಟ್ಸ್ ಅಲ್ಲೇ ಕಾಣ್ತಿದೆ ನೋಡಿ, ಎಷ್ಟು ಚಿಕ್ಕ ಪ್ಯಾಕೆಟ್ನಲ್ಲೇ ಈ ಥರ ಕಾಯಿ ಬಿಡ್ತಿದೆ ಅಂದರೆ, ಸೊ ನೀವು ಯೋಚನೆ ಮಾಡಿ ಎಷ್ಟು ಚೆನ್ನಾಗಿದು ಬರ್ಬೋದು ನಿಮ್ಮ ತೋಟದಲ್ಲಿ ಅಂತ. ಸೊ ಯಾರೇ ನಿಂಬೆ ಗಿಡ ಬೇಕಾದವರು ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡ್ಬೋದು, ಸರಿನಾ? ಇದೇ ನಿಂಬೆ ಗಿಡಗಳನ್ನ ನಿಮಗೆ ಡೋರ್ ಸ್ಟೆಪ್ಗೆ ತಲುಪಿಸ್ಕೊಡೋ ತಲುಪಿಸಿಕೊಡಲಾಗೋದು. ಬೆಸ್ಟ್ ಪ್ರೈಸು ಕರ್ನಾಟಕದಲ್ಲಿ ಯಾರೂ ನಿಮ್ಗೆ ಕೊಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಡಿಮೆ ರೇಟಿಗೆ, ಒಳ್ಳೆ ರೇಟಿಗೆ ಒಳ್ಳೆ ಗುಣಮಟ್ಟವಾದ ಗಿಡಗಳನ್ನ ನಾವು ಕೊಡ್ತೇವೆ. ಯಾಕೆ ಅಂದರೆ ನಮಗೆ ಮೇಯ್ನು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋ ಇಂಟೆನ್ ಇಂಟೆನ್ಷನಿಂದ ನಾವು ಮಾಡ್ತಿರೋದು, ದುಡ್ಡು ಮಾಡಬೇಕು ಅನ್ನೋ ಇಂಟೆನ್ಷನ್ ಇಲ್ಲ. ಹಾಗಂತ ನಾವು ಲಾಭ ಮಾಡ್ತಿಲ್ಲ ಅಂತನೂ ಅಲ್ಲ, ಒಂದು ಮಿನಿಮಲ್ ಆಗಿ ಕಡಿಮೆ ಲಾಭ ಇಟ್ಕೊಂಡು ಒಳ್ಳೆ ಚೈನ್ ನೆಟ್ವರ್ಕ್, ನಮ್ಮ ಕಸ್ಟಮರ್ ನೆಟ್ವರ್ಕ್ನ ಜಾಸ್ತಿ ಬೆಳೆಸ್ಕೋಬೇಕು ಅಂತ ನಾವು ಈ ರೀತಿ ಮಾಡ್ತಾಯಿದ್ದೀವಿ, ಸರಿನಾ? ಸೊ ಇನ್ನೂ ನರ್ಸರಿನಲ್ಲಿ ತುಂಬ ಗಿಡಗಳು ಅವೈಲಬಲ್ ಇದೆ. ನಾನು ನರ್ಸರಿದು ಪ್ರತ್ಯೇಕ ವೀಡಿಯೋ ಮಾಡಿಲ್ಲ ಅನಿಸುತ್ತೆ ನಿಮಗೆ, ಸರಿನಾ? ನೋಡಿ, ಇದು ನಮ್ಮ ನರ್ಸರಿ. ಸೊ ನಾನು ಪ್ರತಿಯೊಂದು ವೀಡಿಯೋಸ್ ನಿಮಗೆ ಮಾಡಿ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸರಿನಾ? ಧನ್ಯವಾದಗಳು.